ಹಾಗಲಕಾಯಿ ಫ್ರೈ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಕಲರ್ಫುಲ್ಲಾಗಿ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗೆ ಅನ್ನ ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು ಸೈಡ್ ಡಿಶ್ ಆಗಿ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಆಗುತ್ತೆ, ಈ ಟೈಮಲ್ಲಿ ಇದ್ದೇ ಇರುತ್ತೆ. ಈಗೇನು ಪರವಾಗಿಲ್ಲ, ಹುಷಾರಿದ್ದೀನಿ. ಕೆಮ್ಮು ಮಾತ್ರ ಇದೆ ಸ್ವಲ್ಪ ಫ್ರೆಂಡ್ಸ. ಈಗ ಬೆಳಗ್ಗೆ ಚಹಾ ಕುಡಿದೆ, ಪೂಜೆ ಎಲ್ಲ ಆಯಿತು. ಸ್ವಲ್ಪ ಲೇಟ್ ಮಾಡಿ ಎದ್ದೆ. ಶ್ರೇಯಾ ಕೂಡ ಇವತ್ತು ಮನೇಲಿ ಇದ್ದಾಳೆ, ಎಕ್ಸಾಮ್ ಇದೆ ಅಂತೇಳಿ ಓದ್ಕೊಳ್ಳಿಕ್ಕೆ ಎಲ್ಲ ಟೈಮ್ ಕೊಡ್ತಾಯಿದ್ದಾರಲ್ಲ. ಈಗ ಚಹಾ ಕುಡ್ದಿಲ್ಲೇ ಕೂತೀನಿ ನೋಡಿ. ಹಾಗಾಗಿ ಅವಳು ಈಗ ಸ್ನಾನ ಮಾಡ್ಲಿಕ್ಕೆ ಹೋದ್ಲು. ಇಷ್ಟೊತ್ತನ ಓದ್ಕೊತ ಕೂತಿದ್ಲು ಇಲ್ಲೇ. ನಾನು ಕೂಡ ಇಲ್ಲೇ ಚಹಾ ಕುಡ್ದು ಕೂತಿದ್ದೆ ಫ್ರೆಂಡ್ಸ. ಈಗ ತಿಂಡಿ ಮಾಡಬೇಕು, ಏನಾದರೂ ಬಟ್ಟೆ ತೊಳಿಬೇಕು. ಬಟ್ಟೆ ಫುಲ್ ಅದ, ಹುಷಾರಿಲ್ಲ ಅಂಥೇಳಿ ಸ್ವಲ್ಪ ಸ್ವಲ್ಪ ತೊಳಿತಿದ್ದೆ ಡೈಲಿ. ಈಗ ಹೊರಗಡೆ ಹೋಗಿದ್ದ ಬಟ್ಟೆದೆಲ್ಲ ಹಾಗೆ ಇಟ್ಬಿಟ್ಟೀನಿ. ಇವತ್ತು ತೊಳಿಬೇಕು, ಎಷ್ಟಾಗುತ್ತೆ ಅಷ್ಟು. ಮತ್ತು ಬ್ಲೌಸಿಗೆ ಹುಕ್ಸ್ ಎಲ್ಲ ಹಚ್ಚಲಿಕ್ಕಿದೆ, ಇವತ್ತು ಕೆಲಸ ಇದೆ. ಹುಷಾರಿಲ್ಲ ಅಂಥೇಳಿ ರೆಸಿಪಿ ಕೂಡ ಏನೂ ಮಾಡಿಲ್ಲ ಫ್ರೆಂಡ್ಸ. ರೆಸಿಪಿ ಕೂಡ ಮಾಡಬೇಕು ಈಗ. ಅದಕ್ಕಾಗಿ ನೋಡ್ತೇನೆ ಫ್ರೆಂಡ್ಸ್ ಏನೇನು ಮಾಡೋದಾಗುತ್ತೋ. ಆದರೂ ಸ್ವಲ್ಪ ಸುಸ್ತಿದೆ, ಕೆಮ್ಮಿದ್ರೆ ಸುಸ್ತಿರುತ್ತೆ, ಯಾಕಂದರೆ ಕೆಮ್ಮಿ ಕೆಮ್ಮಿ ಹೊಟ್ಟೆ ನೋವು ಆಗುತ್ತಲ್ಲ, ಅದಕ್ಕಾಗಿ ಅದೊಂದು ಹೋದರೆ ಸಾಕು ಅನಿಸ್ಬಿಟ್ಟಿದೆ ನನಗೆ. ಹಾಗಾಗಿ ನೋಡಿ ಈಗ ಇದಷ್ಟು ಮಾಡ್ಕೋತೇನೆ, ಮಾಡ್ಕೊಂಡ್ಮೇಲೆ ಸಿಗ್ತೇನೆ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ, ವಾಯ್ಸು ಸರಿ ಕೇಳಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ಲೀಸ್ ಯಾರಾದರೂ ನನ್ನ ವಿಡಿಯೋ ನೋಡ್ತಿದ್ರೆ ನನ್ನ ವಾಯ್ಸು ಸರಿ ಕೇಳುತ್ತಾ ಇಲ್ಲ, ಮೆಸೇಜ್ ಹಾಕಿ. ಮೈಕ್ ತೊಗೊಳ್ಳಿ, ನಿಮ್ಮ ವಾಯ್ಸ್ ಸರಿ ಕೇಳ್ತಾ ಇಲ್ಲ, ಒಳ್ಳೆ ಮೈಕ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇಷ್ಟು ದಿನದ ನಂದು ಹುಷಾರಿಲ್ಲದ ವಿಡಿಯೋ ಏನು ಹಾಕಿನಲ್ಲ ಫ್ರೆಂಡ್ಸ, ಆವಾಗಿಂದ ನನಗೆ ಹುಷಾರಿಲ್ಲ, ಸ್ವಲ್ಪ ಸ್ವರ ಚಿಕ್ಕದಾಗಿದೆ ಮುಂಚೆಕ್ಕಿಂತಲೂ. ಆದರೆ ಹುಷಾರಿಲ್ಲಲ್ಲ, ಮಾತಾಡಲಿಕ್ಕೂ ಆಗೋದಿಲ್ಲ, ಯಾಕಂದರೆ ಹೊಟ್ಟೆ ನೋವು ಅಷ್ಟಾಗಿಬಿಟ್ಟಿದೆ ನನಗೆ. ಕೆಮ್ಮಿ ಕೆಮ್ಮಿ, ಕೆಮ್ಮು ಇರಲಿಲ್ಲ ಅಷ್ಟು ದಿನ, ಈಗ ನಿನ್ನೆಯಿಂದ ಸಾಯಂಕಾಲದಿಂದ ಸ್ಟಾರ್ಟ್ ಆಗಿದೆ. ಮುಂಚೆ ಶೀತಿತ್ತಲ್ಲ, ಸೀನ್ ಸೀನ್ ಹೊಟ್ಟೆ ನೋವು ಆಗ್ತಿತ್ತು. ಅದಕ್ಕಾಗಿ ಈಗ ಮೈಕ್ ತೊಗೊಳ್ಳಿ, ಕ್ಲೀನಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಮೈಕ್ ತೊಗೊಂಡ್ರೆ ಹೇಗೆ ಯೂಸ್ ಮಾಡಬೇಕು ಅದು ಸಹ ಗೊತ್ತಿಲ್ಲ. ಮೈಕ್ ತೊಗೊಳ್ಳಿಕ್ಕೂ ಈಗ ಸ್ವಲ್ಪ ನಂಗೆ ಕಷ್ಟನೇ. ನೋಡ್ತೀನಿ ಫ್ರೆಂಡ್ಸ್ ಏನಾಗುತ್ತೆ ಅಂತೇಳಿ.
ಮೈಕ್ ಎಲ್ಲಿ ಕ್ಲೀನಾಗಿ ಬರ್ತಾವೋ ನನಗೂ ಗೊತ್ತಿಲ್ಲ ಫ್ರೆಂಡ್ಸ, ಎಲ್ಲಿ ತೊಗೋಬೇಕು. ಮೊನ್ನೆ ಮೊಬೈಲ್ ರಿಪೇರಿ ಅಂತ ಹೋಗಿದ್ನಲ್ಲ ಫ್ರೆಂಡ್ಸ್, ನೆನಪಾಯ್ತು ನೋಡಿ ಸಡನ್ಲಿ. ನಾನು ಮೊಬೈಲ್ ತೊಗೊಳ್ಳೋ ಅಂಗಡಿಗೆ ಯಾವಾಗಲೂ ಅಲ್ಲೇ ಹೋಗ್ತೀನಿ, ಬೇರೆ ಎಲ್ಲೂ ಹೋಗಲ್ಲ. ಅಲ್ಲಿ ಮೊಬೈಲ್ ತೊಗೊಳಿಕ್ಕೆ ಹೋದ, ಮೊಬೈಲ್ ರಿಪೇರಿ ಮಾಡ್ಸೋಕೆ ಹೋಗಿದ್ನಲ್ಲ, ಇದು ಫೋನ್ ಹಾಳಾಗಿದೆ ಅಂತ ಅವ್ರು ಹೇಳಿದರು. ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಮೈಕ್ ಯಾವ್ದು ತೊಗೊಂದಿರಿ ಅಂದ್ರೆ, ನಾ ಮೈಕ್ ಯೂಸ್ ಮಾಡಲ್ಲ ನಾನು ಅಂತಂದೆ. ಅದಕ್ಕೆ ಅವ್ರು ಹೇಳಿದರು, ಮೈಕ್ ಯೂಸ್ ಮಾಡ್ತಿದ್ರೆ ಕ್ಲೀನಾಗಿ ಬರೋದಿಲ್ಲ, ಮೈಕ್ ತೊಗೊಳ್ಳಿ ಅಂತಂದರು. ಅವ್ರು ಎಷ್ಟೇ ಹೇಳಿದ್ರಪ್ಪ ಇದೇ ತೊಗೊಳ್ಳಿ ಅಂಥೇಳಿ, ಆದರೆ ಅದು ಸ್ವಲ್ಪ ದಿನ ಬರುತ್ತೆ, ಜಾಸ್ತಿ ದಿನ ಬರಲ್ಲ ಅಂಥೇಳಿ. ಮತ್ತು ಸ್ವಲ್ಪ ದಿನ ಬಂದರೆ ಜಾಸ್ತಿ ದಿನ ಬರದಿದ್ರೆ ಏನು ಮಾಡೋದು ಫ್ರೆಂಡ್ಸ್? ದುಡ್ಡು ಹಾಕೋದೇ ಹಾಕೋದು, ದುಡ್ಡು ಬರ್ತಾಯಿಲ್ಲ ಅಷ್ಟೇ. ಏನು ಮಾಡೋದು ಹೇಳಿ? ಎರಡೆರಡು ಚಾನಲ್ ಮಾಡ್ಕೊಂಡು ಕೂತೀನಿ, ನನಗೆ ಅದೇ ಕಷ್ಟ. ಪದೇ ಪದೇ ಯಾಕೆ ಹೇಳ್ತೇನೆ, ಹೇಳಬಾರ್ದಂತ ಅಂದ್ಕೊಂಡಿರ್ತೀನಿ, ಆದರೂ ಸ್ವಲ್ಪ ನೆನಪಾದರೆ ಸ್ವಲ್ಪ ಬೇಜಾರಾಗುತ್ತೆ. ಪರವಾಗಿಲ್ಲ, ಇಷ್ಟು ದಿನ ಮಾಡಿದ್ದೀನಿ ಅಂಥೇಳಿ ಇನ್ನೂ ಸ್ವಲ್ಪ ದಿನ ಅಲ್ಲ. ಖರೆ ಒಂದು ಪೇಮೆಂಟ್ ಬರುತ್ತೆ ಫ್ರೆಂಡ್ಸ್, 2 ವರ್ಷಕ್ಕೆ ಒಂದು ಪೇಮೆಂಟ್ ಆದರೆ 2 ವರ್ಷ ವಿಡಿಯೋ ವೇಸ್ಟ್ ಹಾಕ್ಬೇಕಾ ನಾವು? ಶ್ಯಾ, 2 ವರ್ಷಕ್ಕೂ ಒಂದು 8,000 ರೂಪಾಯಿ ಆದರೆ ಫ್ರೆಂಡ್ಸ್ ಹೊರಗಡೆ ಹೋಗೋದೇ ಬೆಸ್ಟ್ ಅಲ್ವಾ? ಈಗ ಹಾಗೆ ಅನಿಸ್ಬಿಟ್ಟಿದೆ. ಸುಮ್ಮನೆ ನಂಗೆ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹುಷಾರು ಉಳಿತಾ ಇಲ್ಲ ಅಂಥೇಳಿ ನಾನು ಅದಕ್ಕೆ ಬೆನ್ನು ಇರೋ ಕಾರಣ ನಾನು ಹೊರಗಡೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ ಇಷ್ಟೇ, ಮತ್ತೇನಿಲ್ಲ. ಬೆನ್ನು ಅಂದರೆ ನನಗೆ ಅರ್ಧ ಗಂಟೆನೂ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕಾಗಿ ಹೊರಗೆ ಹೋಗ್ತಾಯಿಲ್ಲ ಫ್ರೆಂಡ್ಸ. ಈಗ ಬಟ್ಟೆ ತೊಳ್ಕೊಂಬರ್ತೀನಿ, ಬಟ್ಟೆ ತೊಳಿತೀನಿ, ಇದು ತಿಂಡಿ ಮಾಡ್ತೀನಿ. ತಿಂಡಿ ಮಾಡಿಲ್ಲ ಫ್ರೆಂಡ್ಸ, ಯಾಕಂದರೆ ನನಗೆ ಮಾತ್ರೆ ಎಲ್ಲ ಉಂಟು, ಬೇಗ ಹೊಟ್ಟೆ ಹಸಿದು ಬಿಡುತ್ತೆ. ಆಲ್ರೆಡಿ 9 ಗಂಟೆ ಮೇಲಾಗಿದೆ. ನಾನು ಯಾವಾಗಲೂ ಬೆಳಗ್ಗೆ ತಿಂಡಿ ಮಾಡೋದೇ ಕಮ್ಮಿ, ಏನಾದರೂ ಇದ್ದರೆ ಅಷ್ಟೇ ಮಾಡ್ತೀನಿ, ಇಲ್ಲಾಂದರೆ ನಾನು ಮಧ್ಯಾಹ್ನ ಮಾಡ್ಕೋತೀನಿ ಡೈರೆಕ್ಟ್. ಆದ್ರೆ ಈಗ ಮಾತ್ರೆ ಉಂಟಲ್ಲ, ರಾತ್ರಿನೇ ಹೊಟ್ಟೆ ಹಸಿದು ಬಿಡುತ್ತೆ. ಅದಕ್ಕಾಗಿ ಈಗ ಏನಾದರೂ ಉಪ್ಪಿಟ್ಟು ಅವಲಕ್ಕಿ ಏನಾದ್ರು ಮಾಡ್ತೀವಿ ಫ್ರೆಂಡ್ಸ. ಶ್ರೇಯ ಇದ್ದಾಳೆ, ಮತ್ತು ಅವ್ರ ಪಪ್ಪ ಬರ್ತಾರೆ ಈಗ. ಆದಷ್ಟು ಮಾಡ್ಕೊಂಡ್ಮೇಲೆ ಸಿಗ್ತೀನಿ ಫ್ರೆಂಡ್ಸ. ಇಲ್ಲಿ ಉಪ್ಪಿಟ್ಟು ಮಾಡಿದ್ದೀವಿ ನೋಡಿ ಬೆಳಗ್ಗೆ. ಅರ್ಶಿನ ನೋಡಿ ಸ್ವಲ್ಪ ಕಮ್ಮಿ ಐತೆ ನನಗೆ. ನೋಡಿ ಎಲ್ಲರಿಗೆ ಈಗ ಹಾಕ್ಕೊಡ್ತೀನಿ ಫ್ರೆಂಡ್ಸ್. ಈಗ ಬೆಳಗ್ಗೆ ತಿಂಡಿ ತಿಂತೀವಿ ಉಪ್ಪಿಟ್ಟು. ಇಲ್ಲಿ ಶ್ರೇಯಮ್ಮ ಕೂತಾಳು, ಸ್ನಾನ ಬೇಗ ಮಾಡ್ಯಾರಿಂದ ಅವ್ರು ಅಲ್ಲ. ಇವ್ರು ಹೆಂಗೆ ಕೂತಾರೆ ನೋಡ್ರಿ, ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಬಂದು ನೋಡ್ರಿ ತಿಂಡಿ ತಿನ್ನೋದೀಗ ಬೆಳಗ್ಗೆ. ತಗೊಳ್ರಿ.
ಫ್ರೆಂಡ್ಸ, ಜೋರು ಕೆಮ್ಸಾತೈತಿ. ಯಜಮಾನ್ರು ಕೂಡ ಬಂದಾರ. ಶ್ರೇಯ ಅನ್ನ ಅದೆಲ್ಲ ಮಾಡಿದೆ. ಶ್ರೇಯನಿಗೆ ಸ್ವಲ್ಪ ಸಾಂಬಾರು ಮಾಡಂತ ಹೇಳಿ ಮಾಡತ್ತವ್ರಿ. ಶ್ರೇಯಾ, ಏನು ಮಾಡತ್ತೀವ? ನಾ ಏನು ವಿಡಿಯೋ ಮಾಡತ್ತಿಲ್ಲ ನೋಡಿ ಕಡೆ. ಅವಳು ಹುಷಾರಿಲ್ಲ ಫ್ರೆಂಡ್ಸ. ನೋಡಿ, ಸಾಂಬಾರು ಮಾಡ್ತಿದ್ದಾಳೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯನಾ? ಹಾಕಬೇಡಮ್ಮ ಅದನ್ನು, ಬೇಡ ಬೇಡ, ಖಾಲಿ ಆಗೈತಿ, ತರಬೇಕು. ಫ್ರೆಂಡ್ಸ್, ಇಲ್ಲಿ ಸಾಂಬಾರು ಮಾಡ್ತಾ ಇದ್ದಾಳು. ಫ್ರೆಂಡ್ಸ್, ಟೊಮೆಟೊ ಸಾಂಬಾರು ಮಾಡ್ತಾ ಇದ್ದಾಳೆ ಸಿಂಪಲ್ಲಾಗಿ. ಸ್ಪೂನ್ ಸುಡ್ಲಿಕ್ಕೆ ಹತ್ತೈತೆ ಶ್ರೇಯ, ಇದ್ರಾಗ ಇಡಬಾರ್ದು. ನೋಡಿ, ಇಲ್ಲಿ ಸಿಂಪಲ್ಲಾಗಿ ಟೊಮೆಟೊ ಸಾರು ಮಾಡತ್ತಾಳೆ ಶ್ರೇಯ. ಸ್ವಲ್ಪ ಅಂದರೆ ಟೊಮೆಟೊ ಸಾರಿಗೆ ಸ್ವಲ್ಪ ಚೂರು ಬೆಲ್ಲ ಹಾಕಿದ್ರೇ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್, ಅದಕ್ಕಾಗಿ ಸಾಕು. ಇಲ್ಲಿ ಬೆಲ್ಲ ಕೂಡ ಹಾಕ್ತಾ ಇದ್ದಾಳೆ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದಾಳೆ ನೋಡಿ, ಕಾಣಿಸ್ತಿರ್ಬೋದು. ಕುದಿಯುವಾಗ ಹಾಕ್ತಾಳೆ ಅದನ್ನು ಕೂಡ. ಇದಕ್ಕೆ ಕಡಲೆ ಹಿಟ್ಟಾಗಲಿ ಜೋಳದ ಹಿಟ್ಟಾಗಲಿ ಏನೂ ಹಚ್ಚಿಲ್ಲ ಫ್ರೆಂಡ್ಸ. ಇಲ್ಲಿ ಅನ್ನ ಕೂಡ ರೆಡಿ ಇದೆ. ಅನ್ನ ಮಾಡಿಟ್ಟೆ ಫ್ರೆಂಡ್ಸ, ಆದರೆ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಒಗ್ಗರಣೆ ಕೊಡುವಾಗ ಕೆಮ್ಮು ಜಾಸ್ತಿ ಬರುತ್ತೆ ಅಂಥೇಳಿ ನಾನೇ ಬಿಟ್ಟೆ. ಸ್ವಲ್ಪ ಬಿಸಿನೀರು ಕೂಡ ಕಾಯಿಸ್ಕೊಂಡಿದ್ದೀನಿ. ಊಟಕ್ಕೆ ರೆಡಿ ಮಾಡ್ತೇವೆ. ಇಷ್ಟೇ, ಏನಿಲ್ಲ ಫ್ರೆಂಡ್ಸ್, ಇವತ್ತೇನೂ ಅಡುಗೆ ಮಾಡಿಲ್ಲ ನಾನು. ಅನ್ನ ಮತ್ತು ಸಾಂಬಾರು ಅಷ್ಟೇ ಇದೆ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಡ್ತೇನೆ. ಇವು ಚೆನ್ನಾಗಿ ಬಂದ ನೋಡಿ ಫ್ರೆಂಡ್ಸ್. ಈಗ ನೀರು ಚೇಂಜ್ ಮಾಡಿದೆ ನಿನ್ನೆ. ಇವು ಎಲೆಗಳೆಲ್ಲ ಕ್ಲೀನ್ ಮಾಡಿ ತೊಳೆದು ನೀರು ಚೇಂಜ್ ಮಾಡಿದ್ದೀನಿ. ಸಾಧಾರಣ 3 ದಿನಕ್ಕೊಂದು ಸತಿ ಮಾಡ್ತಾಯಿದ್ದೀನಿ ಈಗ. ನೀರು ಚೇಂಜ್ ಪದೇ ಪದೇ ಮಾಡ್ತಾಯಿದ್ರೆ ಎಲೆಗಳು ಗ್ರೀನಾಗಿ ಚೆನ್ನಾಗಿ ಬರ್ತಾವೆ ನೋಡಿ. ನಿನ್ನೆ ಏನು ಮಾಡಿದೆ, ಇವೆಲ್ಲ ಎಲೆಗಳನ್ನ ಕ್ಲೀನ್ ಮಾಡಿ ತೊಳೆದೆ ನೀರು ಹಾಕಿ. ಎರಡು ಸೈಡ್ದು, ಆ ಸೈಡ್ದು ಅಲ್ಲಿ ಇದೆ ನೋಡಿ ಶ್ರೇಯನ ಕೈ ಹತ್ರ, ಆ ಸೈಡ್ದು ಹಾಗೆ ಮಾಡಿದೆ, ಇದನ್ನು ಹಾಗೆ ಮಾಡಿದೆ. ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಿನ್ನ ಯಜಮಾನ್ರು ಇದನ್ನು ತಂದಿದ್ದಾರೆ, ಜೀರಿಗೆ ಹಸನು ಮಾಡ್ಬೇಕಂತಂದೆ, ಸಾಕಾಗಲಿಲ್ಲ ಫ್ರೆಂಡ್ಸ್. ಕೆಮ್ಮಿನ ಬಾಟಲ್ ನೋಡಿ ಇಲ್ಲೊಂದಿದೆ, ಇದನ್ನು ತೊಗೊಂಡ್ರು ಕಮ್ಮಿ ಆಗ್ತಾಯಿಲ್ಲ, ಇದು ತೊಗೊಂಡ್ರು ಕಮ್ಮಿ ಆಗ್ತಾಯಿಲ್ಲ, ಮತ್ತು ಇದನ್ನು ತೊಗೊಂಡ್ರು ಕಮ್ಮಿ ಆಗ್ತಾಯಿಲ್ಲ. ಈ ಥರ ಕೆಮ್ಮಿದೆ, ಏನು ಮಾಡೋದು ಹೇಳಿ. ಇಲ್ಲಿ ನೋಡಿ ಇವರು ಹಾಕಿಟ್ಟು ಹೋದ್ರು, ಕುದೀತಾ ಇದೆ. ಈಗ ಊಟಕ್ಕೆ ಸಹ ಊಟ ಮಾಡಿಬಿಡ್ತೇವೆ ಫ್ರೆಂಡ್ಸ್, ಹೊಟ್ಟೆ ಹಸಿದು ಬಿಟ್ಟಿದೆ.
ಯಾಕೋ ಗೊತ್ತಿಲ್ಲ.
ಇಲ್ಲೊಂದು ಕಡಾಂಗಿ ಇಟ್ಟಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಈ ಥರ ಎಲ್ಲ ಕಡೆ ಇದನ್ನ ಮಾಡ್ಕೊಳ್ಳಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಈಗ ನಾನು ಜೀರಿಗೆ ಹಾಕೋತೇನೆ. ನೋಡಿ, 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕಿದೆ. ಜೀರಿಗೆ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದೆ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಇಷ್ಟು ಈರುಳ್ಳಿ, ಒಂದು ಚಿಕ್ಕದ ಈರುಳ್ಳಿ, ಇದನ್ನೀಗ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಉಪ್ಪದೇನು ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇದನ್ನ ನೋಡಿ, ಒಂದು 50% ಈರುಳ್ಳಿ ಫ್ರೈ ಆದ್ಮೇಲೆ ಇದಕ್ಕೆ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪಿ ತೆಗೆದಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತೇನೆ. ಯಾರು ಹಾಗಲಕಾಯಿ ತಿನ್ನಲ್ಲ ಅಂತ ಹೇಳ್ತಾರೆ ನೋಡಿ, ಅಂಥವ್ರಿಗೆ ಈ ಥರ ಮಾಡಿಕೊಡಿ. ಹಾಗಲಕಾಯಿ ಮಸಾಲೆ ಹಾಗಲಕಾಯಿ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಅದು ಸೂಪರ್ ಆಗಿ ಇರುತ್ತೆ ಇದು ಸೈಡ್ ಡಿಶ್ ಆಗಿ. ಇದಕ್ಕೆ ಸ್ವಲ್ಪ ನೋಡಿ ಹುಣಸೆಹಣ್ಣು ಹುಳಿ ಕೂಡ ಇಲ್ಲೇ ಹಾಕ್ತೇನೆ. ಇದು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಒಂದು ನಿಮಿಷದವರೆಗೆ ಇದು ಕೂಡ ಚೆನ್ನಾಗಿ ಫ್ರೈ ಆಗಲಿ, ಎಣ್ಣೆಯಲ್ಲಿ ಫ್ರೈ ಆಗಬೇಕಿದೆಲ್ಲ ಸೇರೀಗ. ನೋಡಿ, ಈಗ ಫ್ರೈ ಆಯಿತು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ನಾನಿಲ್ಲಿ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದು ಕೂಡ ಎಣ್ಣೆಯಲ್ಲಿನೇ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ಈಗ ನಾನು ಇದನ್ನು ತೆಗೆದಿಟ್ಕೋತೀನಿ ಒಂದು ಪ್ಲೇಟಿಗೆ ಅಥವಾ ಸರ್ವ್ ಮಾಡಿ ಇಟ್ಕೊಂಡ್ಬಿಡ್ತೇನೆ, ತೆಗೆದಿಟ್ಕೋತೇನೆ ಇದನ್ನು ಇಲ್ಲಿದು. ಇದು ಆರಬೇಕು ಚೆನ್ನಾಗಿ. ಈಗ ಇದನ್ನು ತಕ್ಕೊಂಡ್ಬಿಡ್ತೇನೆ. ನೋಡಿ, ನಾನು ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡೆ ಆರ್ಲಿಕ್ಕೆ. ಮತ್ತೆ ಅದೇ ನಾನು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಮತ್ತೆ 1 ಸ್ಪೂನು ಎಣ್ಣೆ ಕೂಡ ಹಾಕ್ತೀನಿ. ಬೇರೆ ಬೇರೆ ಪಾತ್ರೆ ಮಾಡ್ಕೊಳಿಕ್ಕೆ ಹೋಗಬೇಡಿ ಯಾರು, ಸುಮ್ಮನೆ ಅದು ಇದು ಆಗುತ್ತೆ. ಇದರಲ್ಲಿ ಮಸಾಲೆ ಎಲ್ಲ ಇರೋದ್ರಿಂದ ನಾನು ಅದಕ್ಕೆ ಅದನ್ನೇ ಇಟ್ಕೊಂಡೆ. ಈ ಥರ ಎಣ್ಣೆ ಈಗ ಕಾದಿದೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು 1 ಟೇಬಲ್ ಸ್ಪೂನಷ್ಟು ಧನಿಯಾ ಇದನ್ನು ಹಾಕಿ ಈಗ ಮತ್ತೆ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ನೋಡಿ, ಈಗ ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ನಾವೇನು ಹಳದಿ ಹಾಕಿದ್ದು ಇದೆಲ್ಲ ಕಲರ್ ಇದೆಲ್ಲ ಇದಕ್ಕೂ ಸಹ ಬಂದ್ಬಿಡುತ್ತೆ ಅದು. ಈಗ ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು 3ರಿಂದ 4 ನಿಮಿಷ ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ತುಂಬ ಬ್ಲ್ಯಾಕ್ ಆಗೋರಿಗೆ ಫ್ರೈ ಮಾಡ್ಲಿಕ್ಕೆ ಹೋಗಬೇಡಿ, ಅಷ್ಟೊಂದು ಇದಾಗಲ್ಲ, ಮಸಾಲೆ ಎಲ್ಲ ಕೆರಟ್ಬಿಡುತ್ತೆ. ಸ್ಲೋ ಉರಿಯಲ್ಲಿ ಮಾಡ್ಕೊಳ್ಳಿ.
ನೋಡಿ, ಇದೀಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ನಾನು ಇದೀಗ ಈರುಳ್ಳಿ ಅಂತ ಹಾಕಿದ್ನೆಲ್ಲ, ಅದರಲ್ಲಿ ಇದನ್ನು ಕೂಡ ಹಾಕಿಬಿಡ್ತೇನೆ. ಈಗ ನೋಡಿ, ನಾನು ಮತ್ತೆ ಅದೇ ಕಡಾಂಗಿ ಇಟ್ಟಿದ್ದೇನೆ. ಈ ಥರ ಕಟ್ ಮಾಡಿದ್ದೀನಿ ರೌಂಡ್ ಶೇಪಲ್ಲಿ ಹಾಗಲಕಾಯಿಯನ್ನ ಎಲ್ಲವನ್ನು ನಾನು. ಇದನ್ನೀಗ ಚೆನ್ನಾಗಿ ಅಂದರೆ ಇಷ್ಟಿರುವಂಥ ಹಾಗಲಕಾಯಿ ಇಷ್ಟೇ ಆಗಬೇಕಿದು. ಇದನ್ನು ಫುಲ್ಲು ನಾವೀಗ ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಈಗ ಫ್ರೈ ಮಾಡಬೇಕಾಗುತ್ತೆ. ನಾನಿಲ್ಲಿ ನೋಡಿ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಇದನ್ನು ಕೂಡ ನಾನೀಗ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಮೆತ್ತಗಾಗುವವರೆಗೆ. ನಾವು ಹಾಗೆ ಉಪ್ಪೆಲ್ಲ ಹಾಕಿ ಫ್ರೈ ಮಾಡ್ತೀವಿ ನೋಡಿ, ಆ ಥರ ಈಗ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಮಸ್ತಾಗುತ್ತೆ ಇದು, ಟೇಸ್ಟ್ ಮಾತ್ರ ಸೂಪರ್ ಆಗುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ನಾನು ನಿಮಗೆ ಫ್ರೈ ಮಾಡ್ತೇನೆ, ಈಗ ತೋರಿಸ್ತೇನೆ ನೋಡಿ. ಇಷ್ಟೀಗ ನಾನು ಹಾಗಲಕಾಯಿನ ಹುರ್ಕೊಂಡಿದ್ದೇನೆ, ಎಣ್ಣೆಯಲ್ಲಿ ಎಲ್ಲ ಫ್ರೈ ಮಾಡಿದ್ದೇನೆ. ಸ್ಲೋ ಉರಿಯಲ್ಲಿಟ್ಟು, ಹೈ ಫ್ಲೇಮಲ್ಲಿಟ್ಟರೆ ಸ್ವಲ್ಪ ಕೆರಟ್ ಬಿಡ್ತಾವು, ಸ್ಲೋ ಉರಿಯಲ್ಲೇ ಇರಬೇಕು ಫ್ರೆಂಡ್ಸ್. ಇವನ್ನ ನಾನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೇನೆ ಫ್ರೆಂಡ್ಸ್. ಇವು ಒಂದು ಸ್ವಲ್ಪ ಕೈಯಲ್ಲಿ ಹಿಡಿಲಿಕ್ಕೆ ಬರಬೇಕು, ಆರಬೇಕು ನಮಗೆ. ಮತ್ತೆ ಇದೇ ರುಬ್ಬಿದು ಕೂಡ ಆರಬೇಕು. ಒಂದೆರಡು ನಿಮಿಷ ಬಿಟ್ಟು ತೋರಿಸ್. ನೋಡಿ, ನಾನು ಆವಾಗಲೇ ಫ್ರೈ ಮಾಡಿಟ್ಟಿರೋದು ಎಲ್ಲ ತಣ್ಣಗಾಗಿದೆ ಫ್ರೆಂಡ್ಸ್. ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ನಿಮಗೆ ಎಷ್ಟು ಬೇಕು ನೋಡಿ, ರುಚಿಗೆ ತಕ್ಕಷ್ಟು ಅಷ್ಟು ಉಪ್ಪು ಖಾರನ ಹಾಕೋರಿ, ಚಿಲ್ಲಿ ಪೌಡರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಇದಕ್ಕೆ ನೀರು ಹಾಕಬೇಡಿ, ನೀರು ಹಾಕದೇನೆ ಇದನ್ನು ಈಗ ನುಣ್ಣಗೆ ರುಬ್ಬೇಕು. ನೋಡಿ, ಈಗ ಇದನ್ನು ನುಣ್ಣಗೆ ನೀರು ಹಾಕದೇನೆ ರುಬ್ತೇನೆ. ನೋಡಿ, ಈ ಥರ ಆಗುತ್ತೆ. ನಾವು ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಹಸಿದಿರುತ್ತಲ್ಲ ಫ್ರೆಂಡ್ಸ್, ಆ ಥರ ಆಗುತ್ತೆ. ನಾವು ಇಲ್ಲಿ ಹಾಗಲಕಾಯಿಯನ್ನು ಫ್ರೈ ಮಾಡಿಟ್ಟಿದ್ದೀವಿ ನೋಡಿ. ಈ ಹಾಗಲಕಾಯಿಗೆ ಇದ್ರ ಒಳಗಡೆ ಪ್ರತಿಯೊಂದಕ್ಕೂ ನಾವು ಸ್ಟಫಿಂಗ್ನ ಹಾಕೋಬೇಕಾಗತ್ತೆ. ಈ ಥರ ನೋಡಿ, ಇದ್ರೊಳಗಡೆ ಎರಡು ಸೈಡ್ ಬರೋ ಥರ ಎಲ್ಲದಕ್ಕೂ ಇದೇ ಥರ ಹಾಕಿ ಇಟ್ಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಎಲ್ಲದಕ್ಕೂ ಹಾಕಿ ರೆಡಿ ಮಾಡಿಡ್ತೇನೆ. ನೋಡಿ, ಈ ಥರ ಎಲ್ಲ ನಾನು ಸ್ಟಫಿಂಗ್ ಈಗ ಹಾಕಿ ಇಟ್ಟಿದ್ದೇನೆ. ಇದಕ್ಕೆ ಮತ್ತೆ ಇನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾವು ಅವಾಗಲೇ ಬಾಣಲಿ ಇಟ್ಟಿದ್ದೇವಲ್ಲ, ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಕೂಡ ಇದೆ ಹುರಿದಿರುವಂಥದ್ದು. ಈಗೂ ಒಂದು ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತೀನಿ ಅದಕ್ಕೆ. ಮತ್ತೆ ನಾನು ಎಣ್ಣೆ ಕಾಯಿಲಿ ನೋಡಿ, ಈಗ ಎಣ್ಣೆ ಕೂಡ ಕಾದಿದೆ ಫ್ರೆಂಡ್ಸ್. ಈಗ ರೆಡಿ ಮಾಡಿಟ್ಟಿರುವಂಥ ಹಾಗಲಕಾಯಿ ಸ್ಟಫಿಂಗ್ನ ಇದಕ್ಕೆ ಹಾಕೊಳ್ಳೋಣ. ಇದು ಈಗ ಫ್ರೈ ಆಗಬೇಕು ಚೆನ್ನಾಗಿ. ನಾವು ಉಳಿದಿರೋಂಥದ್ದು ಇದಕ್ಕೆ ಹಾಕ್ತೀನಿ ನೋಡಿ. ಒಂದು ಸ್ವಲ್ಪ ಮಸಾಲೆ ಉಳಿದಿರೋದು, ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಎಣ್ಣೆಯಲ್ಲೇ ಇದನ್ನು ಸ್ವಲ್ಪ ಇದು ಕಲರ್ ಚೇಂಜ್ ಆಗಬೇಕು ನಮಗೆ ಚೆನ್ನಾಗಿ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡಬೇಕು. ಸ್ಟಫಿಂಗ್ ಒಳಗಡೆ ಬರುತ್ತೆ ಇದ್ರೊಳಗೆ, ಮತ್ತೆ ಹೊರಗಡೆ ಪಾರಾಗಿ ಅದೇನು ಅದರಲ್ಲಿ ಕೂತ್ಕೊಳ್ಳೋದಿಲ್ಲ. ಆದರೂ ನಾವು ಮತ್ತೆ ಸ್ವಲ್ಪ ಇದನ್ನು ಫ್ರೈ ಮಾಡಬೇಕಾಗತ್ತೆ. ಇದನ್ನು ಈಗ ಚೆನ್ನಾಗಿ ನೋಡಿ, ಇದನ್ನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತಾ ಹೋಗ್ತೇನೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಇದರದ್ದು. ನೋಡಿ, ಈಗ ಕಲರ್ ಹೇಗೆ ಚೇಂಜ್ ಆಗ್ತದೆ ಎಣ್ಣೆಯಲ್ಲಿ ಫ್ರೈ ಆಗುವಾಗ ಫ್ರೆಂಡ್ಸ್. ಅದು ಇನ್ನೂ ಸ್ವಲ್ಪ ಫ್ರೈ ಆಗಬೇಕಿದು. ಸ್ವಲ್ಪ ಅನ್ನಕ್ಕಿಂತ ಇನ್ನೂ ತುಂಬ ಫ್ರೈ ಆಗಬೇಕು. ಇನ್ನೊಂದು 4 ನಿಮಿಷ ನಾನು ಇದನ್ನು ಫ್ರೈ ಮಾಡ್ತೇನೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಇದು. ಅನ್ನಕ್ಕೆ ಮತ್ತು ರೊಟ್ಟಿಗೆ, ಚಪಾತಿಗೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ನೋಡಿ ಇದು.
ಇದು ಇನ್ನೊಂದು ಸ್ವಲ್ಪ ಹೊತ್ತು ನಾನು ಚೆನ್ನಾಗಿ ಫ್ರೈ ಮಾಡಿ ತೋರಿಸ್ತೇನೆ ನಿಮಗೆ. ಈ ಥರ ನೀವು ಮಕ್ಕಳಿಗೆ ಅದು ಮಾಡಿಕೊಡಿ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಮಾತ್ರ ಹಚ್ಚಲಿಕ್ಕೆ ಹೋಗಬೇಡಿ. ನೀರು ಹಚ್ಚಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಇದು. ನೀರೊಂದು ಹಾಕ್ಲಿಕ್ಕೆ ಹೋಗಬೇಡಿ. ಎಣ್ಣೆಯಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಮಕ್ಕಳು ಹಾಗಲಕಾಯಿ ತಿನ್ನೋದು ತುಂಬ ಕಮ್ಮಿ. ಈ ಥರ ನಾವು ಹಾಗಲಕಾಯಿ ಮಕ್ಕಳಿಗೆ ಮಾಡಿಕೊಟ್ರೆ ಇದು ಹಾಗಲಕಾಯಿ ಅನ್ನೋದೇ ಗೊತ್ತಾಗಲ್ಲ. ಒಂಥರ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಕಹಿ ಏನು ಅಷ್ಟೊಂದು ಸಿಗಲ್ಲ ಇದರದ್ದು. ಈಗ ನೋಡಿ, ಇದು ರೆಡಿಯಾಗಿದೆ ಈಗ ಚೆನ್ನಾಗಿ. ಇದು ನಾನೀಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ. ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ಎಷ್ಟು ಟೇಸ್ಟಿಯಾಗಿ ಪರಿಮಳ ಅಂತೂ ಸಖತ್ತಾಗಿ ಬರ್ತಾ ಇದೆ ಫ್ರೆಂಡ್ಸ್. ನಾನು ನಿಮಗೆ ಈಗ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಹಾಗಲಕಾಯಿ ಫ್ರೈ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಕಲರ್ಫುಲ್ಲಾಗಿ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗೆ ಅನ್ನ, ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು ಸೈಡ್ ಡಿಶ್ ಆಗಿ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ.
ಎಲ್ಲ ಯಾವ ಥರ ಆಗಿದೆ, ಮಲಗಿದೆ ಎಷ್ಟೋ ತನಕ. ಮಾತ್ರೆ ತೊಗೋತಾ ಇದ್ದೀನಿ ಜಾಸ್ತಿ, ಅದಕ್ಕೆ ಆಗ್ತಾಯಿದೆ ಹೇಗೆ ಗೊತ್ತಿಲ್ಲ, ಹೊಟ್ಟೆ ಹಸಿದು ಬಿಡ್ತದೆ ಫುಲ್ಲು. ಇಷ್ಟೊತ್ತನ ಸ್ವಲ್ಪ ಮಳೆ ಬಂತು, ಬಟ್ಟೆ ಎಲ್ಲ ಹಾಕಿದ್ವಿ. ಮಳೆ ಬಂತು ಅಂತ ಎಲ್ಲ ಒಳಗೆ ಹೋದ್ರೆ ಮತ್ತೆ ಬಿಸಿಲು ಬಂತು, ಹಾಕಿವಿ ಫ್ರೆಂಡ್ಸ. ಮತ್ತೆ ಹಾಗಲಕಾಯಿಗೆ ಮೊನ್ನೆ ಎಲ್ಲ ಕಟ್ ಮಾಡಿ ಹುರಿದಿದ್ವಿ, ಮತ್ತೆ ಆಗಿದ್ದಾವೆ. ಮಾತಾಡ್ಲಿಕ್ಕೆ ಆಗೋದಿಲ್ಲ, ಆ ಥರ ಸುಸ್ತಾಗ್ತದೆ. ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್.